ಕೂತ್ಕೊಂಡ್ರು ಕೂಡ ಕೇಳ್ತದಲ್ಲ. ಏ ಶೈಲ ಕೂತ್ಕೊಳ್ಳಿ, ಅವ್ರು ಮಾತಾಡ್ತಿದ್ದಾರೆ, ಕೂತ್ಕೊಳ್ಳಿ ಹೇಳ್ತೇನೆ.
ಅಧ್ಯಕ್ಷರೇ, ಇಂಪಾರ್ಟೆಂಟ್ ಇದೆ ಸರ್. ಅದು ಒಲಿಂಪಿಕ್ಸ್ ನಡೀತಾ ಇದೆ ಪ್ಯಾರಿಸ್ ನಲ್ಲಿ.
ಆಯ್ತು
ಇಪ್ಪತ್ತಾರನೇ ತಾರೀಕಿಗೆ ನೂರ ಹದಿನೇಳು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ.
ಅಧ್ಯಕ್ಷರೇ,
ನಮ್ಮ ಸದನದಿಂದ ಅವರಿಗೆ ಶುಭ ಹಾರೈಸೋಣ, ಹೆಚ್ಚಿನ ಪದಕಗಳು ಗೆದ್ದು ಬರ್ಲಿ ಅಂತ ತಾವು ಪ್ರಸ್ತಾವನೆ ತರ್ರಿ ಅಂತ ವಿನಂತಿ.
ಆಯ್ತು ಕೂತ್ಕೊಳ್ಳಿ, ಆಯ್ತು, ಓಕೆ, ಆಯ್ತು, ಒಂದು ನಿಮಿಷ ಆಯ್ತು, ಕೂತ್ಕೊಳ್ಳಿ ಮಾರ್ರೆ, ಆಯ್ತು. ಈಗ ರವಿ ಕೂತ್ಕೊಳ್ಳಿ. ಈಗ ನನಗೇನಾಗಿದೆ, ನಿಮ್ಮ ಚರ್ಚೆ ಎಲ್ಲ ನೋಡುವಾಗ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವಂಥ ಪರಿಸ್ಥಿತಿ ಆಗಿದೆ. ಯಾಕೆಂತೇಳಿ ನಿಮ್ಮ ಚರ್ಚೆ ಎಲ್ಲ ಕಡಿಮೆ ಆಗಲಿ, ಸಮಾಧಾನ ಇರಲಿ ಅಂತೇಳಿ ಸಂವಿಧಾನ ಅಲ್ಲಿ ಇಲ್ಲಿ ಹಾಕಿದ್ದು. ಈಗ ಅದನ್ನ ಇಟ್ಕೊಂಡು ನಿಮ್ಮ ಚರ್ಚೆ ಹೇಗೆ ಬರುವಂಥ ವಿಷಯ ಇದು ಒಂದದು. ಎರಡನೇದು, ಈಗ ಇದರ ಬಗ್ಗೆ ಬೇಕಾದ ಒಂದು ದಿವಸ ನಾವು ಚರ್ಚೆಯನ್ನು ಇಟ್ಕೊಳ್ಳುವ, ಏನಾಯಿತು ಯಾವ್ದಾಯ್ತು ಬೇಕಾದಲ್ಲಿ, ಯಾಕೆ ಎಲ್ಲರಿಗೂ ಕೂಡ ಮಾಹಿತಿ ಬರ್ತದೆ. ಬೇ ಒಬ್ಬೊಬ್ಬರೊಂದು ಅಭಿಪ್ರಾಯ ತಾವು ಹೇಳಿದಾಗ ಒಬ್ಬೊಬ್ಬೊಂದು ಒಂದೊಂದು ಅಭಿಪ್ರಾಯ, ತಾವು ಆ ರೀತಿ ಹೇಳ್ತೀರಿ, ಈ ರೀತಿ ಹೇಳ್ತೀರಿ, ನಮ್ದೊಂದು ಅದೊಂದು ಅಭಿಪ್ರಾಯ ಇದೆ. ನಾವು ಸಣ್ಣದಿರುವಾಗ ಪೇಪರ್ ನಾವೆಲ್ಲ ಓದ್ತಾ ಇದ್ದೆವು. ಬಹುಶಃ ನೋಡ್ತಾ ಇರುವಾಗ ಆ ಕಾಲದಲ್ಲಿ ಈ ಕೋಸ್ಟಲ್ ಬೆಲ್ಟನ್ನು ಇಡೀ ಬಮ್ಮ ಗುಜರಾತಿಂದ ಮಂಗಳೂರಿನ ನಮ್ಮ ಟ್ರಿವಾಂಡ್ರಂವರೆಗೆ ಇಡೀ ಸ್ಮಗ್ಲರ್ ಆಳ್ತಾ ಇದ್ರು. ದೊಡ್ಡ ದೊಡ್ಡ ಸ್ಮಗ್ಲರ್ ತೆಗೆದು ಜೈಲಲ್ಲಿ ಹಾಕಿ ಹಾಜಿ ಮಸ್ತಾನ್, ಕರೀಂಲಾಲ್ ಅಂತ ದೊಡ್ಡ ದೊಡ್ಡ ಸ್ಮಗ್ಲರನ್ನು ಆಗಿ ಜೈಲಿಗೆ ಹಾಕಿದ ಶಕ್ತಿ ಬಂದಿದ್ರೆ ಅವತ್ತು ಎಮರ್ಜೆನ್ಸಿ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕರ್ನಾ ನೀವು ಒಂದು ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ.
ಅಲ್ಲ, ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ ಎಪ್ಪತ್ತೈದನೇ ಇಸ್ವಿನಲ್ಲಿ ಸಂವಿಧಾನದ ನಡೆದಿದ್ದಾದೇನೆ.
ಆಯ್ತು, ನೀವು ನೀವು ನಿಮ್ಮ ವಿಚಾರ ಮಾತಾಡ ನಾವು ಹೇಳಲಿಕ್ಕೆ ಅಲ್ವಾ, ಹೇಳಲಿಕ್ಕೆ ಆಗಲ್ಲ.
ತಾವು ಸಮರ್ಥನೆ ಮಾಡ್ಕೊಂಡ್ಮೇಲೆ ನಾವೆಲ್ಲ ಅದ್ರ ಫಲಾನುಭವಿಗಳು.
ಆಯ್ತಪ್ಪ, ನೀವು ಏನ್ ನಾನು
ಅಲ್ಲ, ನಿಮ್ಮನ್ನ ಮಂತ್ರಿ ಮಾಡ್ಬೇಕಾಗಿತ್ತು.
ಅದನ್ನ ಅದು ಐದಾರು ತಿಂಗಳು ನಾವೆಲ್ಲ
ಬೇಜಾರ ನಿಮ್ಗೀಗ?
ನಾನೇ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿದೆ,
ಜೈಲೊಳಗಿದ್ವಿ.
ನಮ್ಮ ಇಂದಿರಾ ಗಾಂಧಿ ಅವರು ನಮ್ಮ ಸಂವಿಧಾನನ ರಕ್ಷಣೆ ಮಾಡಿದ್ದಾರೆ.
ಸಾಧ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ನಿಮ್ಮನ್ನ ನೀವೆಷ್ಟೇ ಸಮರ್ಥನೆ ಮಾಡಿದ್ರು ನಿಮ್ಮನ್ನ ಮಂತ್ರಿ
ಈ ದೇಶದ
ಆಯ್ತು,
ಮಾಡಲ್ಲ.
ಸಂವಿಧಾನನ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಿ ತಾವುಗಳು.
ಸಮರ್ಥ ನೋಡಿ, ನಾನು ಅದನ್ನೇ ಸ ನಾವಿಲ್ಲ ಅಂತ ಹೇಳುದಿಲ್ಲ.
ಹೋಗ್ಲೇಬಾರ್ದು. ನಾವೆಲ್ಲ ಐದಾರು ತಿಂಗಳು ಜೈಲೊಳಗಿದ್ವಿ. ನಾವು ನಿರಪರಾಧಿಗಳು. ನಮ್ಮನ್ನ ಹಿಡಿದು ಜೈಲೊಳಗಿಟ್ಟಿದ್ರು.
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ
ಖಂಡಿತ ಒಳ್ಳೆ ಕೆಲಸ ಆಗಿಲ್ಲ, ದೌರ್ಜನ್ಯ
ಸನ್ಮಾನ್ಯ
ಮಾಡುವಂತ.
ಆಗಿದೆ.
ಸಭಾಧ್ಯಕ್ಷರೇ, ನೀವು ಕಾಂಗ್ರೆಸ್ ಅನ್ನು ಇಂದಿರಾ ಗಾಂಧಿ ಅವರನ್ನು ಎಷ್ಟೇ ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ಸಂವಿಧಾನದ ಮೇಲೆ ಬಹಳ ದೊಡ್ಡ ದೌರ್ಜನ್ಯ ಎಪ್ಪತ್ತೈದನೇ ಇಸ್ವಿನಲ್ಲಿ ನಡೆದಿದೆ
ಅಲ್ಲಲ್ಲ
ಇಂದಿರಾ ಗಾಂಧಿ ಅವರಿಂದ.
ಸಮರ್ಥನೆ ಮಾಡ್ಕೊಳೋ ರೀತಿ ಆದ್ರೆ
ದಯವಿಟ್ಟು ಮಾತಾಡಬೇಡಿ ತಾವು.
ನೋಡಿ.
ಅದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.